ಮೂರನೇ ಎಡಿಷನ್ ಬಹಳ ದೊಡ್ಡದಾಗಿದೆ. ಮುಂಚೆ ನಾವು ಒಂದು ಬೆಂಗಳೂರು ಜ್ಯುವೆಲರ್ಸ್ಗೆ ನಾವು ಕ್ಯಾಟರ್ ಮಾಡ್ಬೇಕಂತ ಇದೀವಿ. ಈಗ ನಾವು ಫುಲ್ ಕರ್ನಾಟಕ, ಆಲ್ ಕರ್ನಾಟಕ, ಹುಬ್ಬಳ್ಳಿ ಇರಲಿ, ಧಾರವಾಡ ಇರಲಿ, Shivamogga, Raichur, Belgaum, Davanagere, all cities of Karnataka ನಾವೆಲ್ಲರೂ ಇಲ್ಲಿ ಈ ಬ್ಯಾಂಗ್ಳೂರ್ ಶಾಪಿಂಗ್ ಫೆಸ್ಟಿವಲ್ ನಾವು ನಡೆಸ್ತೀವಿ. ಇದು ಒಂದು ಡಿಜಿಟಲ್ ಕೂಪನ್ ಮುಖಾಂತರ ಈ ಆಲ್ ಓವರ್ ಕರ್ನಾಟಕಕ್ಕೆ ಇದು ಬಹಳ ದೊಡ್ಡವಾದ ಒಂದು ಬ್ಯಾಂಗ್ಳೂರ್ ಶಾಪಿಂಗ್ ಫೆಸ್ಟಿವಲ್ ಅಲ್ಲ, ಈಗ ಕರ್ನಾಟಕ ಶಾಪಿಂಗ್ ಫೆಸ್ಟಿವಲ್ ತರ ಆಗ್ಬಿಡುತ್ತೆ ಇದು. ಇದು ಆಗಿದೆ ಆಲ್ರೆಡಿ, ಬಟ್ ಹೆಸರು ಬ್ಯಾಂಗ್ಳೂರ್ ಶಾಪಿಂಗ್ ಫೆಸ್ಟಿವಲ್. ಅದರಿಂದ ಲಾಸ್ಟ್ ಸತಿ ನಾವು ಅರೌಂಡ್ 35 ಲಕ್ಷ ಕೂಪನು ನಾವು ಎಲ್ಲರಿಗೂ ಕನ್ಸ್ಯೂಮರ್ಗೆ ಹೋಗಿದೆ ನಮ್ಮ ಜ್ಯುವೆಲರ್ಸ್ ಕಡೆಯಿಂದ. 1750 ಕೋಟಿ ಬಿಸ್ನೆಸ್ ಆಗಿದೆ. ಈ ಸತಿ 2500 ಕೋಟಿ ಬಿಸ್ನೆಸ್ ನಮ್ಮ ಕರ್ನಾಟಕ ಇಂಡಸ್ಟ್ರಿಗೆ ಬರಬೇಕು. ಇವತ್ತು ಬಹಳ ನನಗೆ ಒಂದು ಬಹಳ ಒಳ್ಳೆ ಫೀಲ್ ಆಗುತ್ತೆ. ಏನಂದ್ರೆ ಇವತ್ತು ನಮ್ಮ ಕರ್ನಾಟಕ ಇಂಡಸ್ಟ್ರಿ, ಬೆಂಗಳೂರು ಇಂಡಸ್ಟ್ರಿ ಗೋಲ್ಡದಲ್ಲಿ ಇಂಡಿಯಾದಲ್ಲಿ ನಂಬರ್ 1 ಆಗಿದೆ. ಇವತ್ತು ನಾವು ಏನ್ ನಕಾಶ್ ಜ್ಯುವೆಲರಿ, ಟೆಂಪಲ್ ಜ್ಯುವೆಲರಿ ಅಂತ ಹೇಳ್ತಾ ಇದೀವಿ, ಮುಂಚೆ ತಮಿಳ್ನಾಡು, ಕೇರಳ ಆ ಕಡೆ ಎಲ್ಲ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಹತ್ರನೇ ಲಕ್ಷಾಂತರ ನಮ್ಮ ಆರ್ಟಿಸನ್ಸ್ ವರ್ಕರ್ ಇದ್ದಾರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. Number 1, we are the best manufacturer of temple jewellery in the country. ಅದು ಹೇಳಕ್ ನಂಗೆ ಬಹಳ ಹೆಮ್ಮೆ ಮತ್ತೆ ಪ್ರೌಡ್ ಆಗ್ತಾ ಇದೆ. ಯಾವ ತರ ನಮ್ಗೆ ನಮ್ಮ ಕರ್ನಾಟಕ ಬೆಳೀತಾ ಇದೆ, ಬರೀ ಒಂದು ಕ್ಷೇತ್ರದಲ್ಲ, ಈ ಗೋಲ್ಡ್ ಇಂಡಸ್ಟ್ರಿ, ಡೈಮಂಡ್ ಇಂಡಸ್ಟ್ರಿ. ಮತ್ತೆ ಇನ್ನೊಂದು ವಿಷಯ ಗೊತ್ತಾ, 5000 ಹಳೆಯದು ಏನ್ ಡೈಮಂಡ್ ಜ್ಯುವೆಲರಿ ಆಗ್ತಾ ಇತ್ತು ಆ ರಾಜಕಾಲದಲ್ಲಿ, ನಮ್ಮ ಕೃಷ್ಣರಾಜ ದೇವ ಒಡೆಯರ್ ಕಡೆಯಿಂದ ಏನು ಆ ಟೈಮಲ್ಲಿ ಒಂದು ಡೈಮಂಡ್ ಜ್ಯುವೆಲರಿ ಆಗ್ತಾ ಇತ್ತು, ಅದಕ್ಕೆ ಕ್ಲೋಸ್ ಸೆಟ್ಟಿಂಗ್ ಡೈಮಂಡ್ ಜ್ಯುವೆಲರಿ ಅಂತ ಹೇಳ್ತೀವಿ. ಅದು 22 ಕ್ಯಾರೆಕ್ಟರ್ ಆಗ್ತಾ ಇತ್ತು. ಇವತ್ತು ಇಂಡಿಯಾ ಅಲ್ಲಿ ಬೆಂಗಳೂರು ಮಾತ್ರ ಅದು ಒಂದು ಜ್ಯುವೆಲರಿ ದೊಡ್ಡ ಪ್ರಮಾಣಕ್ಕೆ ಎಕ್ಸ್ಪೋರ್ಟು ಮಾಡ್ತಾ ಇದೆ, ಮತ್ತೆ ಹೋಲ್ ಕರ್ನಾಟಕಕ್ಕೆ ನಾವು ಇದು ಒಂದು ಗೌರವ ತಂದಿದ್ದೀವಿ. ಅದಕ್ಕೆ ನಮ್ಮ ಹೋಲ್ ಇಂಡಸ್ಟ್ರಿಗೆ ಧನ್ಯವಾದಗಳು, ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಇವತ್ತು ಇಂಡಿಯಾಲಿ ಲೀಡಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಹೋಗ್ತಾ ಇದೆ. ಮುಂದೆ ಇನ್ನೂ ದೊಡ್ಡದು ಮಾಡ್ತಾ ಇದೀವಿ with the support of all the media people, ಮತ್ತೆ ನಮ್ಮೆಲ್ಲ ಜ್ಯುವೆಲರ್ಸು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀವಿ ಈ ಫೆಸ್ಟಿವಲ್ ಅಲ್ಲಿ.
I think first time third edition ಅಲ್ಲಿ ನಾನು first time I am the face of BGF and I am so proud to say I am the face of BGF ಅಂತ ಹೇಳೋದಕ್ಕೆ. ಇನ್ನೊಂದೇನು ಖುಷಿ ಅಂದರೆ, ಈ ಒಂದು ಎಕ್ಸಿಬಿಷನ್ ರೈಟ್ 3 ಅಕ್ಟೋಬರಿಂದ ಸ್ಟಾರ್ಟ್ ಆಗ್ತಿದೆ. So it's a gold, I mean gold festival 3 ಅಕ್ಟೋಬರಿಂದ start ಆಗ್ತಿದೆ, ನನ್ನ ಬರ್ತ್ಡೇ ದಿನ. ಇನ್ಫ್ಯಾಕ್ಟ್ ಬಂದ ಕೂಡಲೇ ನೋಡಿದ ತಕ್ಷಣ 3 ಅಕ್ಟೋಬರ್ ತುಂಬ, it was literally like, oh God, definitely on my birthday I am very happy. ಆ ಒಂದು ಬೆಸ್ಟ್ ವಿಶಸ್ ಎಲ್ರಿಗೂ. ಎಲ್ಲರೂ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಈ ಒಂದು ಫೆಸ್ಟಿವಲಲ್ಲಿ ಬರುವಂಥ ಪ್ರತಿಯೊಬ್ಬ ಮಹಿಳೆಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ, as everyone knows. And please come soon and grab your favourite exquisite collections ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ. ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಾನೆ ಕರೆಯೋದು. ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ ಆ್ಯಂಡ್ ಈ ಒಂದು ದಸರಾ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ. Once again, thank you so much to all of you for having me here and ಎಲ್ರಿಗೂ ಒಳ್ಳೇದಾಗಲಿ.
ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ ಎಡಿಷನ್ 3 ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಅಚ್ಚುಮೆಚ್ಚಿನ ಪ್ರಖ್ಯಾತ ಚಿತ್ರನಟಿ ಹಾಗೂ ನಮ್ಮೆಲ್ಲರ ಆತ್ಮೀಯರಾದಂಥ ರಚಿತಾ ರಾಮ್ರವರೇ ಹಾಗೂ ಯಂಗ್ ಅಂಡ್ ಡೈನಮಿಕ್ ಜ್ಯುವೆಲ್ರಿ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ನನ್ನ ಆತ್ಮೀಯರು ಆದಂಥ ಚೇತನ್ ರವರೇ ಹಾಗೂ ಎಕ್ಸಿಬಿಷನ್ ಈ ಫೆಸ್ಟಿವಲ್ನ ಚೇರ್ಮನ್ರು ಆಗಿರತಕ್ಕಂಥ ಸುರೇಶ್ ಗಣ್ಣಾರವರೇ ಹಾಗೂ ನಮ್ಮ ಜ್ಯುವೆಲ್ರಿ ಇಂಡಸ್ಟ್ರಿಗೆ ಬ್ಯಾಕ್ ಬೋನ್ ಆಗಿ ಹಲವಾರು ದಶಕಗಳಿಂದ ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಆರ್ಟ್ ಆಫ್ ಜ್ಯುವೆಲ್ರಿ ಮ್ಯಾಗಝಿನ್ನ, ಜ್ಯುವೆಲ್ರಿಗೆ ಅಂತ ಒಂದೇ ಒಂದು ಮ್ಯಾಗಝಿನ್ ಈ ದೇಶದಲ್ಲಿ ಇರತಕ್ಕಂಥದ್ದು, ಅದು ಯಾವ್ದಾದಿದ್ರೆ ಅದು ಆರ್ಟ್ ಆಫ್ ಜ್ಯುವೆಲ್ರಿ ಅಂತಾನೆ ಹೇಳ್ಬೇಕಾಗ್ತದೆ. ಅಂತ ಒಂದು ಜ್ಯುವೆಲ್ರಿ ಮ್ಯಾಗಝಿನ್ ಎಡಿಟರ್ ಆದಂತ ಸುಮೇಶ್ ವದೇರರವರೇ ಹಾಗೂ ಸೆಕ್ರೆಟರಿ ಆದಂತ ಅಶೋಕ್ ರವರೇ ಮತ್ತು ಮೆಗಾರವರೇ ಮತ್ತು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಅಸೋಸಿಯೇಷನ್ನ ಪದಾಧಿಕಾರಿಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಬಹುಶಃ ನಮ್ಮ ಸುರೇಶ್ ಅವರು ಬರ್ಕೊಂಡು ಬಂದಿದ್ದಾರೆ, ಎಲ್ಲ ಚೆನ್ನಾಗೇ ಓದಿದ್ದಾರೆ, ಎಲ್ಲ ಪಾಯಿಂಟ್ ಕವರ್ ಮಾಡಿದ್ದಾರೆ ಅಂತೇಳಿ ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ನ ಮೂರನೇ ಎಡಿಷನ್ ಬಹುಶಃ ಇವತ್ತು ಪರಿಚಯ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಕೂಡ ನಾವು ಆಹ್ವಾನ ಮಾಡಿದ್ವಿ. ಇವತ್ತು ಈ ಒಂದು ಶಾಪಿಂಗ್ ಫೆಸ್ಟಿವಲ್ನ ರಾಯಭಾರಿಯಾಗಿ ನಮ್ಮ ರಚಿತಾ ರಾಮ್ರವರು ಒಪ್ಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಅವರು ನಿಜವಾದ ಲಕ್ಷ್ಮಿ. ಇವತ್ತು ಶುಕ್ರವಾರ ಬಂದಿದ್ದಾರೆ. ಅವರು ಲಕ್ಷ್ಮಿಯಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಬಂಗಾರದ ಇಂಡಸ್ಟ್ರಿಗೆ ಒಂದು ಹೆಚ್ಚಿನ ಮೆರುಗನ್ನ ಕೊಡ್ತಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಅರ್ಶಿಣ ಕುಂಕುಮ ಅಂದ್ರೆ ಲಕ್ಷ್ಮಿಗೆ ಒಂಥರ ಪ್ರಖ್ಯಾತವಾಗಿ ನಾವು ನಮ್ಮ ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿ ಸ್ವೀಕಾರ ಮಾಡ್ತೀವಿ. ಅಂತ ಒಂದು ಲಕ್ಷ್ಮಿ ಇವತ್ತು ಶುಕ್ರವಾರ, ಶುಭ ಶುಕ್ರವಾರ ಬಂದು ಇವತ್ತು ಇಂಟ್ರೊಡಕ್ಷನ್ ಆಗಿದ್ದಾರೆ. ನಮ್ಮ ಜೊತೆಯಲ್ಲಿ ಕೂಡ ಇವತ್ತು ಆ ಗೋಲ್ಡ್ ಅನ್ನ ಕೂಡ ಪರಿಚಯ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಬಹುಶಃ ಈ ಒಂದು ಮೂರನೇ ಎಡಿಷನ್ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಹುಶಃ ಅಕ್ಟೋಬರ್ 3ನೇ ತಾರೀಕು ಪ್ರಾರಂಭವಾಗುವಂತ ಈ ಒಂದು ಶಾಪಿಂಗ್ ಫೆಸ್ಟಿವಲ್ ಮೊದಲನೇ ಎಡಿಷನ್ ಬರೀ ಬೆಂಗಳೂರಲ್ಲಿ ಮಾತ್ರ ಆಯಿತು. ಎರಡನೇ ಎಡಿಷನ್ ಬೆಂಗಳೂರು ಮತ್ತು ರೂರಲ್ ಕಡೆ ಇರತಕ್ಕಂಥ ಶಾಪ್ ಅಂಗಡಿಯವರ ಮಾಲೀಕರೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಇದು ಮೂರನೇ ಎಡಿಷನ್ ಬರೀ ಬೆಂಗಳೂರು ರೂರಲ್ ಅಲ್ಲ, ಎಂಟೈರ್ ಕರ್ನಾಟಕವನ್ನ ತಗೋಬೇಕು. ಕರ್ನಾಟಕದಲ್ಲಿ ಇರತಕ್ಕಂಥ ಎಲ್ಲ ಜ್ಯುವೆಲ್ಲರ್ಸ್ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ನಿಜವಾದ ಒಂದು ಬಂಗಾರದ ಹಬ್ಬ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ.